ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು. ಎಲ್ಲರಿಗೂ ನಮಸ್ಕಾರ. ನಾನು ದಿವ್ಯಾ ದೇವೇಂದ್ರ, ಆಂಗ್ಲ ಶಿಕ್ಷಕಿ ಹಾಗೂ ABA therapist ಆಗಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅಪರಿಚಿತ ಓದುಗರು ಜೇನುಡಿ ಭಾಷಣ ಸ್ಪರ್ಧೆಯ ಕನ್ನಡ ನಾಡು ನುಡಿ ಸಂಸ್ಕೃತಿ ಹಾಗೂ ವೈಭವದ ಕುರಿತಾಗಿ ನನ್ನೆರಡು ನುಡಿಗಳು. ಕನ್ನಡ ಬರೀ ಭಾಷೆಯಲ್ಲ, ಸಂಸ್ಕೃತಿಯ ಕಲೆಯ ಸ್ವರ್ಗದ ಬೀಡು. ಕರ್ನಾಟಕದ ಇತಿಹಾಸದ ದಾಖಲೆ 2000 ವರ್ಷಕ್ಕೂ ಹೆಚ್ಚಿನದು. ಎಷ್ಟೋ ದೊಡ್ಡ ಸಾಮ್ರಾಜ್ಯಗಳು ಹಾಗೂ ರಾಜವಂಶದವರು ಕರ್ನಾಟಕವನ್ನು ಆಳಿ ಇಲ್ಲಿಯ ಇತಿಹಾಸ, ಸಂಸ್ಕೃತಿ ಹಾಗೂ ಬೆಳವಣಿಗೆಗೆ ಕಾರಣವಾಗಿದ್ದಾರೆ. ಕನ್ನಡ ಹಾಗೂ ಕರ್ನಾಟಕಕ್ಕೆ ಶ್ರೀಮಂತ ಹಿನ್ನೆಲೆ, ಭವ್ಯ ಇತಿಹಾಸವಿದೆ. ಕನ್ನಡ ಅತ್ಯಂತ ಹಳೆಯ ಭಾಷೆ ಹಾಗೂ ಸರಳ ಭಾಷೆ. ವೈಜ್ಞಾನಿಕವಾಗಿ ಹೇಳೋದಾದರೆ ಕನ್ನಡ ತುಂಬ ಸ್ಪಷ್ಟತೆ ಇರುವ ಭಾಷೆಯಾಗಿದೆ. ಇಲ್ಲಿನ ಪ್ರಕೃತಿಯ ಸೊಬಗು, ನದಿಗಳ ಹರಿವಿನ ಕಲರವ, ಪಶ್ಚಿಮ ಘಟ್ಟಗಳು, ಸುಂದರ ತಾಣಗಳು ಪ್ರಸಿದ್ಧವಾಗಿವೆ. ಇನ್ನು ಇಲ್ಲಿಯ ತಿಂಡಿ ತಿನಿಸುಗಳ ಬಗ್ಗೆ ಆದರೆ ಮೈಸೂರು ಪಾಕ್ ಹಾಗೂ ರವೆ ಇಡ್ಲಿ. ರವೆ ಇಡ್ಲಿ ಎರಡನೇ ವಿಶ್ವ ಮಹಾಯುದ್ಧದಲ್ಲಿ ಅಕ್ಕಿ ಇಲ್ಲದ ಕಾರಣ ಇಡ್ಲಿಯನ್ನು ರವೆಯಿಂದ ಇಡ್ಲಿಯನ್ನು ತಯಾರಿಸ್ತಾರೆ. ಈಗ ಅದು ಕೂಡ ಪ್ರಸಿದ್ಧವಾಗಿದೆ. ಇಲ್ಲಿ ಕಲೆಯ ಬಗ್ಗೆ ಹೇಳೋದಾದರೆ ಡೊಳ್ಳು ಕುಣಿತ, ಯಕ್ಷಗಾನ ಆಯಾ ಪ್ರದೇಶಗಳಲ್ಲಿ ತುಂಬ ಪ್ರಸಿದ್ಧಿ ಹಾಗೂ ಖ್ಯಾತಿ ಪಡೆದ ಕಲೆಗಳಾಗಿವೆ. ಇನ್ನು ಕರ್ನಾಟಕದಲ್ಲಿ ಹಲವಾರು ಐತಿಹಾಸಿಕ ಸ್ಥಳಗಳು ಹಂಪಿ, ಮೈಸೂರು, ಹಳೇಬೀಡು, ಬೇಲೂರು ಇದೆಲ್ಲ ಒಂದು ಪ್ರಸಿದ್ಧ ತಾಣವಾಗಿಯೂ ಹಾಗೆ ಹೆಚ್ಚು ಜನರನ್ನು ಆಕರ್ಷಿಸುವ ಸ್ಥಳವಾಗಿದೆ. ನಮ್ಮ.